Challakere ನಗರದಲ್ಲಿ ನಿರ್ಮಾಣ ಹಂತದ ಕಟ್ಟಡದಿಂದ ಕೆಳಗೆ ಬಿದ್ದ ಕಾರ್ಮಿಕನೋರ್ವ ಅಸುನೀಗಿದ ಘಟನೆ ನಿನ್ನೆ ಸಂಜೆ ನಡೆದಿದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯ ಜಯಲಕ್ಷ್ಮಿ ಬಡಾವಣೆಯಲ್ಲಿ ನಿರ್ಮಾಣ ಹಂತದ ಕಟ್ಟಡದಿಂದ ಕೆಳಗೆ ಬಿದ್ದ ಶ್ರೀಧರ್ ಎಂಬ ಕೂಲಿ ಕಾರ್ಮಿಕ ಅಸುನೀಗಿದ್ದು, ಚಳ್ಳಕೆರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯೆ ಅಸುನೀಗಿದ್ದಾನೆ ಎಂದು ತಿಳಿದುಬಂದಿದೆ. ಅಸುನೀಗಿದ ಶ್ರೀಧರ್ ಪತ್ನಿ ಹಾಗೂ ಇಬ್ಬರು ಮಕ್ಕಳು ಸೇರಿ ಅಪಾರ ಬಂಧು ಬಳಗವನ್ನ ಅಗಲಿದ್ದಾನೆ. ಈ ಬಗ್ಗೆ ಶ್ರೀಧರ್ ಸಂಬಂಧಿಕ ಹೇಳಿದ್ದು ಹೀಗೆ.
ಶ್ರೀಧರ್ ಅಂತ ನಮ್ಮ ಮಾಮ ಅವರು ಕಾಟಪೇಟೆ ವಾಸಿ. ಅವರು ಹಿರಿಯೂರು ರಸ್ತೆಯಲ್ಲಿರೋ ಜಯಲಕ್ಷ್ಮಿ ಲೇಔಟಲ್ಲಿ ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡಕ್ ಹೋಗಿದ್ರು. ಅಲ್ಲಿ 2 ಅಫ್ಗೆ ಮೇಲ್ಗಡೆ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿಂದ ಆಯತಪ್ಪಿ ಕೆಳಗಡೆ ಬಿದ್ದಿದ್ದಾರೆ. ಮೇಲ್ಗಡೆ ವಿದ್ಯುತ್ ತಂತಿ ಕೂಡ ಹಾದು ಹೋಗಿದೆ, ಅದು ಕೂಡ ಸ್ಪರ್ಶ ಆಗಿದ್ರು ಆಗಿರ್ಬೋದು. ಅಲ್ಲಿಂದ ಕೆಳಗಡೆ ಬಿದ್ದು ಮೃತಪಟ್ಟಿದ್ದಾರೆ. ಮೊದಲು ಚಳ್ಳಕೆರೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದ್ವಿ. ಕರ್ಕೊಂಬಂದಾದ್ಮೇಲೆ ಇಲ್ಲಿ ಆಗಲ್ಲ ಅಂತ ಹೇಳಿದ್ರು. chitradurga ದ ಬಸವೇಶ್ವರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಅಲ್ಲೂ ಕೂಡ ಇಲ್ಲಿ ಆಗೋದಿಲ್ಲ, ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಮತ್ತೆ ರಾತ್ರಿನೇ ಅವತ್ತು ರಾತ್ರಿನೇ ಕರ್ಕೊಂಡು ಹೋದ್ವಿ ಬೆಂಗಳೂರಿಗೆ. ಬೆಂಗಳೂರಲ್ಲೂ ಕೂಡ ಆಗೋದಿಲ್ಲ ಅಂತ ಹೇಳಿದ್ರು. ಅಲ್ಲೇ ಬೆಂಗಳೂರು ಆಸ್ಪತ್ರೆಯಲ್ಲಿ ಮೃತಪಟ್ಟರು. ಮತ್ತೆ ಅಲ್ಲಿಂದ ಮತ್ತೆ ವಾಪಸ್ ಈಗ ಇಲ್ಲಿ ಹಾಕೊಂಡ್ಬಂದಿದ್ವಿ ಚಳ್ಳಕೆರೆ ಹಾಸ್ಪಿಟ್ಲಿಗೆ. ಅವರಿಗೆ ಇಬ್ರು ಚಿಕ್ಕ ಮಕ್ಳಿದ್ದಾರೆ. ಒಂದು 3 ವರ್ಷದ ಪಾಪು ಇದೆ, ಮತ್ತೆ ಇನ್ನೊಂದು 5 ತಿಂಗಳು ಪಾಪು ಇದ್ದಾನೆ. ಅವರು ಈಗ ಅವ್ರಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ಅವರಿಗೆ ಪರಿಹಾರ ಕೊಡಿಸ್ಬೇಕಾಗಿ ನಾನು ಕೇಳ್ಕೊಂತ ಇದ್ದೀನಿ.
ನಿಮ್ಮ ಹೆಸರು?
ಮೋಹನ್ ಅಂತ ನನ್ನ ಹೆಸರು.
ಶ್ರೀಧರ್ಗೆ ಎಷ್ಟು ವಯಸ್ಸಾಗಿತ್ತು?
ಶ್ರೀಧರ್ ಅವರು 35 ವರ್ಷ.
ಗಾರೆ ಕೆಲಸ ಮಾಡ್ತಿದ್ದ?
ಗಾರೆ ಕೆಲಸ ಮಾಡ್ತಾ ಇದ್ರು.
ನಿನ್ನೆ ಯಾವ ಒಂದು ಸಮಯದಲ್ಲಿ ಘಟನೆ ಆಗಿರೋದು?
ನಿನ್ನೆ ಸರಿಸುಮಾರು ಒಂದು 4, 4:30 ಸುಮಾರಲ್ಲಿ ಈ ಘಟನೆ ನಡೆದಿದೆ. 4:30 ನಡೆದ್ಮೇಲೆ 4 ಹಂಗೆ ತಕ್ಷಣನೇ ಚಳ್ಳಕೆರೆ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಹಾಕಿದ್ರು. ಚಳ್ಳಕೆರೆ ಆಸ್ಪತ್ರೆಯಿಂದ ಮತ್ತೆ ದುರ್ಗಕ್ಕೆ ಹೋಗಿ ದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಹೋದ್ರು.